ಗೈಸ್, ಇವಾಗ ಪೂಜೆ ಆಯಿತು, ಆಫೀಸಿಗೆ ಹೊರಟಿದ್ದೀನಿ. ಆ್ಯಕ್ಚುಲಿ ನಂಗೆ ತುಂಬ ಅಂದರೆ ತುಂಬ ಹುಷಾರಿರಲಿಲ್ಲ. ಮೇ ಬಿ ವಾಯ್ಸಲ್ಲಿ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಅಂದರೆ ಕಷ್ಟಪಡ್ತಾ ಇದ್ದೀನಿ ಮಾತಾಡಲಿಕ್ಕೇ. ಟ್ರೀಟ್ಮೆಂಟ್ ಅಂತಂದರೆ ನಾನು ಡ್ರಿಪ್ಸ್ ಹಾಕ್ಕೊಂಡೆ, ಬಟ್ ಅದು ಜ್ವರ ಹೋಯಿತು. ಜ್ವರ ಹೋದ್ಮೇಲೆ ನನಗೆ ಕೋಲ್ಡ್ ಬಂತು. ಇವಾಗ ಜ್ವರ ಏನಿಲ್ಲ, ಬಟ್ ಕೋಲ್ಡ್ ಮಾತ್ರ ಹೋಗ್ತಾನೇ ಇಲ್ಲ. ತುಂಬ ದಿನಗಳೇ ಆಗೋಯ್ತು, ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಬಟ್ ಎಸ್ಪೆಷಲಿ ನನಗಂತೂ ಕೋಲ್ಡ್ ಬಂದರೆ ಹೋಗೋದೇ ಇಲ್ಲ ಗೈಸ್. ಯಾಕೆಂದರೆ ನಂಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಎಲ್ಲ ಮುಂಚೆಯಿಂದನೂ ಇದೆ, ಅದರಿಂದನೋ ಏನೋ ಗೊತ್ತಿಲ್ಲ, ಬಟ್ ತುಂಬ ಸಫರ್ ಮಾತ್ರ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತಿದ್ದೀನಿ. ಯಾಕೆ ಹುಷಾರಿಲ್ಲ ಅಂದರೆ ಶಾಪಿಂಗ್ ಹೋಗ್ತಿದ್ದಾಳೆ ಅಂತ ಅನ್ಕೋತಾ ಇದ್ದೀರಾ? ನನ್ನ ತಮ್ಮನ birthday. ಸೊ ಪಾಪ ಅವನಿಗೇನು ಕೊಟ್ಟೇ ಇಲ್ಲ. ಒಂದು 2 ವರ್ಷದ ಹಿಂದೆ ಏನೋ ಗಿಫ್ಟ್ ಕೊಟ್ಟಿದ್ದೇನೋ, ಅದಾದಮೇಲೆ ಏನೂ ಕೊಟ್ಟೇ ಇಲ್ಲ. ನನಗೋಸ್ಕರ ಪಾಪ ಅವ್ನು ತುಂಬ ಮಾಡ್ತಿದ್ದಾನೆ. ಅದಕ್ಕೋಸ್ಕರ ಅಂತನೂ ಅಲ್ಲ, birthday ಎಲ್ಲ ಗಿಫ್ಟ್ ಕೊಡಬೇಕು. ಸೊ ಹಾಗಾಗಿ ಏನು ಕೊಡೋದು ಅಂತ ಗೊತ್ತಾಗ್ತಾ ಇಲ್ಲ. ದುಡ್ಡು ಕೂಡ ಜಾಸ್ತಿ ಇಲ್ಲ. ಸೊ ಹಂಗಾಗಿ ಸಿಂಪಲಾಗಿ ಒಂದು ಶರ್ಟ್ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಹೆಂಗೆ ಸಿಗುತ್ತೆ ಅಂತ ಹೇಳಿ ಅಂತ. ಆ್ಯಂಡ್ ನನ್ನ ಔಟ್ಫಿಟ್ ಇದು. ನಾನು ಜುಡಿಯೋಲಿ ಯಾವತ್ತು ಪ್ಯಾಂಟ್ ತೊಗೊಂಡೆ ಅಲ್ಲ, ಸೊ ಯೂಶಲಿ ಜೀನ್ಸ್ ಹಾಕ್ತಾಯಿದ್ದೆ, ಬಟ್ ಈ ಪ್ಯಾಂಟ್ ಸಖತ್ತಾಗಿದೆ. ಎಷ್ಟು 599 899 ಕೊಟ್ಟೆ. ಕೊಡಬೇಕಾದ್ರೆ ಬೇಜಾರಾಯಿತು, ಬಟ್ ಇವಾಗ ಗೊತ್ತಾಗ್ತಿದ್ರೆ ಅದ್ರ ವರ್ತ್. ಸೊ ಈ ಶರ್ಟ್ ಬಂದ್ಬಿಟ್ಟು ಮುಂಚೆನೇ ನಾನು ತೊಗೊಂಡು ತುಂಬ ಸರಿ ಹಾಕಿದ್ದೀನಿ, ಅದೇ ಶರ್ಟ್ ಹಾಕ್ಕೊಂಡೆ. ಇವಾಗ ಹೋಗೋಣ ಬನ್ನಿ. ನನಗೆ ಅವ್ನ ಸೈಜು, ಅವ್ನ ಸ್ಟೈಲು, ಅವ್ನು ಏನು ಹಾಕ್ತಾನೆ ಎಲ್ಲ ನನಗೆ ಗೊತ್ತು. ಸೊ ಅದೇ ಥರ ಒಂದು ಶರ್ಟ್ ಸಿಕ್ಕರೆ ಸಾಕು ನನಗೆ. ನೋಡೋಣ ಏನು ಸಿಗುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ನಾನು ಆಫೀಸ್ಗೆ ಹೋಗಿ ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ ಲ್ಯಾಪ್ಟಾಪ್ದೆಲ್ಲ, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಶಾಪಿಂಗ್ ಹೋಗಬೇಕು. ಗೊತ್ತಿಲ್ಲ ಎಷ್ಟು ಗಂಟೆಗೆ ಹೋಗ್ತೀನಿ ಅಂತ. ನಾನು ದಿನ ಸ್ಟೀಮ್ ತೊಗೋತಾ ಇದ್ದೀನಿ, ಬಟ್ ಸ್ಟಿಲ್ ನನಗೆ ಕೋಲ್ಡ್ ಹೋಗ್ತಾನೇ ಇಲ್ಲ. ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ನನಗೂ. ಬಟ್ ಮಾತ್ರೆ ಎಲ್ಲ ತೊಗೊಳಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಅದಕ್ಕೆ ವೇಟ್ ಮಾಡ್ತಾ ಇದ್ದೀನಿ ನಾನು. ನಾನು ದೇವ್ರ ಪೂಜೆ ಮಾಡಿ ಬಂದಿದ್ದೀನಲ್ವ, ಅದಕ್ಕೆ ಸಾಕ್ಷಿ ನೋಡಿ ಇಲ್ಲೆಲ್ಲ ಇದೆ, ಎಷ್ಟು ಕುಂಕುಮ ಇಟ್ಕೊಂಡಿದ್ದೀನಿ. ಸೊ ಗೈಸ್, ನನ್ನ ಲ್ಯಾಪ್ಟಾಪ್ ಬ್ಲಾಕ್ ಆಗಿದೆ. ಯಾಕೆ ಅಂದರೆ ಅದು ಸಮ್ ರೀಸನ್ಸಿಂದ ಅದನ್ನು ಚೇಂಜ್ ಮಾಡಿಸ್ಬೇಕು. ಅದೆಲ್ಲ ಮಾಡ್ಸೋಕ್ಕೆ ಇವಾಗ ನಾನು ಆಫೀಸ್ ಹೋಗ್ತಾ ಇದ್ದೀನಿ, ಅಲ್ಲಿಂದ ಶಾಪಿಂಗ್ ಹೋಗ್ತಾ ಇದ್ದೀನಿ. ಸೊ ನೋಡೋಣ ಏನೇನು ಮಾಡ್ತೀನಿ ಅಂತ ಹೇಳಿ ಅಂತ. ಗೈಸ್, ಬೆಂಗಳೂರಲ್ಲಿ ಇಷ್ಟೊತ್ತಾದ್ರೂ ಎಷ್ಟೊಂದು ಚಳಿ ಇದೆ ನೋಡಿ. 9 ಗಂಟೆ ಇವಾಗ. ಸೊ ಗಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಗೈಸ್, ಆಫೀಸ್ ಏನೋ ಬಂದೆ. ಇವಾಗ ಟೈಮ್ ಬಂದು 11 ಗಂಟೆ. ಈಗ ಟೈಮ್ ಬಂದು 11 ಗಂಟೆ. ನಾನು ಹೊರಟಿದ್ದು 9:30 ಅನ್ಕೋತೀನಿ. ಸಾರಿ, ನನ್ನ ವಾಯ್ಸ್ ಮೇ ಬಿ ಚೆನ್ನಾಗಿಲ್ಲ ಅನಿಸುತ್ತೆ, ಚೆನ್ನಾಗಿ ಕೇಳಿಸ್ತಿರಲ್ಲ ನಿಮಗೆ. ಬ್ಯಾಕ್ಗ್ರೌಂಡಲ್ಲಿ ಕರ್ಕಶವಾಗಿ ಕೇಳಿಸ್ತಿರ್ಬೋದು. ಬಟ್ ಏನು ಮಾಡಲಿ ಗೈಸ್, ನಾನು ಡೈಲಿ ಅಪ್ಲೋಡ್ ಮಾಡಲೇಬೇಕಲ್ಲ ಮೈ ರೊಟೀನ್ನ. ಸೊ ಏನಂದರೆ ಇವಾಗ ನಾನು ಲ್ಯಾಪ್ಟಾಪ್ನ ಸ್ವಲ್ಪ ಏನೋ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಹೊರಟ್ಬಿಡೋಣ ಅಂತಿದ್ದೀನಿ. ಬಟ್ ನಮಗೆ ಇನ್ಮೇಲಿಂದ 6 ಅವರ್ಸ್ ಇರಬೇಕು ಆಫೀಸಲ್ಲಿ. ಗೊತ್ತಿಲ್ಲ, ನನಗಂತೂ ಕೆಲ್ಸಕ್ಕೆ ಬರೋಕ್ಕೆ ಇಷ್ಟ ಇಲ್ಲ, ಯಾರಪ್ಪ ಮಾಡ್ತಾರೆ ಅಂತ. ನೋಡೋಣ ಏನು ಮಾಡ್ತೀನಿ ಅಂತ. ಗೈಸ್, ಲ್ಯಾಪ್ಟಾಪ್ ಹಿಡ್ಕೊಂಡು ತಿರ್ಗಾಡ್ತಿದ್ದೀನಿ. ಸೊ ಇವಾಗ ತೊಗೊಂಡು ಹೊರಟಿದ್ದೀನಿ ಸ್ಯಾನಿಟೈಸೇಷನ್ ಮಾಡ್ಸೋಕ್ಕೆ. ನಾನು ಮತ್ತು ನನ್ನ ಲ್ಯಾಪ್ಟಾಪ್ ಇಬ್ಬರೇ ಇದ್ದೀವಿ, ಲಿಫ್ಟಲ್ಲಿ ಯಾರೂ ಇಲ್ಲ. ನೋಡಿ ಗೈಸ್, ಸುಮ್ಮನೆ ಒಳಗೋಗಿ ಬಂದೆ. ಆ್ಯಕ್ಚುಲಿ ನನ್ನ ಪಾರ್ಕಿಂಗಲ್ಲೇ ಅದಿತ್ತು, ಅಲ್ಲೆಲ್ಲ ಸುತ್ಕೊಂಡು ಇವಾಗ ಬಂದಿದ್ದೀನಿ. ಗೈಸ್, ಸ್ಯಾನಿಟೈಸೇಷನ್ ಬೇಡ, ರಿಟರ್ನೇ ಮಾಡಿ ಅಂತ ಹೇಳಿದ್ರು. ಸೊ ಹಂಗಾಗಿ ಇವಾಗ ಬೇರೆ ಆಫೀಸ್ಗೆ ಹೋಗ್ತಾ ಇದ್ದೀನಿ. ನನಗಂತೂ ಸುಸ್ತಾಗಿದೆ, ಎಲ್ಲೂ ಹೋಗೋದು ಬೇಡ ಆಗಿದೆ. ಬಟ್ ಏನು ಮಾಡೋದು ಗೈಸ್, ಹೋಗಲೇಬೇಕಾಗಿದೆ. ಸೊ ನಾನು ಇವಾಗ ಇನ್ನೊಂದು ಆಫೀಸಿಗೆ ಹೊರಟಿದ್ದೀನಿ, ಅಲ್ಲಿ ರಿಟರ್ನ್ ಮಾಡಬೇಕಂತೆ. ನನಗಂತೂ ಅದೆಷ್ಟು ಓಡಾಡಿಸ್ತದೆ, ನನ್ನ ಕಣ್ಣಲ್ಲಿ ನೋಡಿ ಶಕ್ತಿನೇ ಇಲ್ಲ, ಕಳೆ ಕೂಡ ಇಲ್ಲ. ಗೈಸ್, ನಂದು ಇನ್ನೊಂದು ಆಫೀಸ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತ, ಎಷ್ಟು ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ. ಇಷ್ಟು ದೂರ ನಡ್ಕೊಂಡು ಬರ್ಬೇಕು ನಾವು, ಯೂಶ್ವಲ್ ಆಗಿ ನಡ್ಕೊಂಡು ಬರ್ತೀವಿ ಅಂತಂದರೆ ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ. ಗೈಸ್, ಇವಾಗ ಇನ್ನೊಂದು ಆಫೀಸಿಗೆ ಬಂದೆ. ಯಪ್ಪ, ಇಲ್ಲಿ ಇದು ದೊಡ್ಡ ಆಫೀಸ್ ಆ್ಯಕ್ಚುಲಿ, ಸಿಕ್ಕಾಪಟ್ಟೆ ಗಾಡಿಗಳಿದೆ. ಸೊ ಇವಾಗ ಗೊತ್ತಿಲ್ಲ ಎಲ್ಲಿ ಹೋಗಬೇಕು ಅಂತ ಹೇಳಿ, ಎಲ್ಲರನ್ನು ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೇಕು ಇವಾಗ. ಇಲ್ಲಿ ಲೈಟ್ ಇದೆ, ಅದಕ್ಕೆ ನಾನು ಎಷ್ಟು ಬೆಳ್ಳಗೆ ಕಾಣಿಸ್ತಿದ್ದೀನಿ. ಎಲ್ಲಿ ಹೋಗ್ಬೇಕಂತಲೇ ಗೊತ್ತಿಲ್ಲ ಗೈಸ್, ಬಂದಿದ್ದೀನಿ ಅಷ್ಟೇ. ಗೈಸ್, ಸುಮ್ಮನೆ ಎಲ್ಲ ಕಡೆ ಓಡಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೂ ಸಿಕ್ಕಿಲ್ಲ ನನಗೆ. ಇಲ್ಲಿ ಜೇನುನೊಣ ಬಂದಿದೆ ಅಂತ ಬ್ಲಾಕ್ ಮಾಡ್ತಾ ಇದ್ದಾರೆ. ಸೊ ಬೇಗ ಬೇಗ ಹೋಗ್ಬಿಡ್ಬೇಕು ನಾನು. ಗೈಸ್, ಲ್ಯಾಪ್ಟಾಪ್ ಕೆಲಸ ಎಲ್ಲ ಆಯಿತು, ಇವಾಗ ಊಟಕ್ಕೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಹಸಿವಾಗ್ತಾ ಇದೆ. ಗೈಸ್, ನಾನು ಕಬಾಬ್ ತೊಗೊಂಡೆ, because ಮನೆಯಿಂದ ನಾನು ಊಟ ತಂದಿದ್ದೆ. ಸೊ ಹಾಗಾಗಿ ಗೈಸ್ ಊಟ ಆಯಿತು, ಇವಾಗ ಮನೆ ಕಡೆ ಹೊರಟಿದ್ದೀನಿ. ಸೊ ಈಗ ಲಿಫ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲೇನೆಂದರೆ S5, S4, S3 ಎಲ್ಲ ಒಂದೇ ಕಡೆ ಇದೆ, ನನಗೆ ಗೊತ್ತೇ ಆಗ್ತಿಲ್ಲ. ಕೇಳಿ ಕೇಳಿ ಹೋಗ್ತಾನೇ ಇದ್ದೀನಿ ಅವಾಗಿಂದನೂ. ಇದಾದಮೇಲೆ ಇವಾಗ ಶಾಪಿಂಗ್ ಹೋಗಬೇಕು ಗಾಡಿ ತೊಗೊಂಡು. ಗೈಸ್, ಗೊತ್ತಿಲ್ಲ ಗಾಡಿ ಎಲ್ಲಿಟ್ಟಿದ್ದೀನಿ ಅಂತೇಳಿ. ಈಗ ಗಾಡಿ ಹುಡ್ಕೋದೇ ಒಂದು ದೊಡ್ಡ ಟಾಸ್ಕ್ ನನಗೆ, because ಇದು ದೊಡ್ಡ ಆಫೀಸು. ನಾನು ಹೇಳ್ದೆ ಇಲ್ಲ, ನಾನು ಗಾಡಿ ಎಲ್ಲಿಟ್ಟಿದ್ದೀನಿ ಅಂತಲೇ ನನಗೆ ಗೊತ್ತಿಲ್ಲ. ನಾನು ಎಷ್ಟು 2 ವರ್ಷ ಆಗಿತ್ತು ಈ ಆಫೀಸಿಗೆ ಬರ್ದೆ, ಇವಾಗಲೇ ಬಂದಿರೋದು. ಸೊ ಇವಾಗ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನಂಗೆ ಗಾಡಿ ಸಿಕ್ಕಿಲ್ಲ ಅಂದರೆ ಅಷ್ಟೇ ಇವಾಗ ಕತೆ, because ಹುಡ್ಕೋಕ್ಕೆ ಆಗಲ್ಲ, ಯಾರೂ ಹೆಲ್ಪ್ ಮಾಡೋಕ್ಕಿಲ್ಲ ಇರಲ್ಲ ಇಲ್ಲಿ, ನಾವೇ ಹುಡ್ಕೋಬೇಕು. ಬಟ್ ಲಕ್ಕಿಲಿ ನಂಗೆ ನನ್ನ ಗಾಡಿ ಸಿಕ್ತೋ, ಇಲ್ಲಿದೆ. ಗೈಸ್, ಊಟ ಆಯಿತು, ಇವಾಗ ಮನೆಗೆ ಹೋಗ್ತಾ ಇದ್ದೆ. ಹಾಗೇನೆ ಹೇಳ್ದೆ ಇಲ್ಲ ನನ್ನ ತಮ್ಮನ birthday ಶಾಪ್ ಮಾಡಬೇಕು ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಅಂಗಡಿಗಳಿದೆ ಅಂತ. ಮೋಚಿ ಇದೆ, ರೇರ್ ರ್ಯಾಬಿಟ್, ಆಮೇಲೆ ಸೋಚ್ ಇದೆ, ಲಿಬಾಸ್ ಇದೆ, ಸ್ನಿಚ್ ಇದೆ, ಲೂಯಿ ಫಿಲಿಪ್ ಇದೆ, ವ್ಯಾನ್ ಸೇಂಟ್ ಪೀಟರ್ ಇಂಗ್ಲೆಂಡ್, ಎಲ್ಲ ಅಂಗಡಿಗಳು ಒಂದೇ ಸ್ಟಾಪ್ ನಿಮಗೆ. ಸೊ ಇದು ಸರ್ಜಾಪುರ್ ಮೇನ್ ರೋಡ್, ಇಲ್ಲಿ ಬಂದರೆ ಎಲ್ಲ ಅಂಗಡಿಗಳು ಸಿಕ್ಬಿಡುತ್ತೆ. ಸೊ ನಾನು ಇವಾಗ ಬಂದಿದ್ದೀನಿ. ಆ್ಯಕ್ಚುಲಿ ಸ್ನಿಚಲ್ಲಿ ಸೇಲ್ ಅಪ್ ಟು 80% ಅಂತ ಹಾಕಿದ್ದಾರೆ. ನೋಡೋಣ ಏನಿದೆ ಅಂತೇಳಿ. ನನಗೇನು ಬೇಡ, ನಾನು ಮೊನ್ನೆ ಅಷ್ಟೇ ಶಾಪಿಂಗ್ ಎಲ್ಲ ಮುಗಿಸಿದ್ದೀನಿ. ನನ್ನ ತಮ್ಮಂಗೆ ಮಾತ್ರ ನೋಡ್ಕೊಂಬರೋಣ ಬನ್ನಿ.
ಗೈಸ್, ಕೆಲವೊಂದು ಬ್ರ್ಯಾಂಡ್ಸ್ ಇಷ್ಟ ಆಯಿತು ನನಗೆ, ಬಟ್ ಸ್ಟಿಲ್ ಅಂದರೆ ಕೆಲವೊಂದು ಶರ್ಟ್ಗಳು ಇಷ್ಟ ಆಯಿತು, ಬಟ್ ಅಷ್ಟೊಂದು ಚೆನ್ನಾಗಿ ಅನಿಸ್ಲಿಲ್ಲ. ಸೊ ಅದಕ್ಕೆ ಪೀಟರ್ ಇಂಗ್ಲೆಂಡ್ ಇದೆ, ಅಲ್ಲಿ ಹೋಗೋಣ ಅಂತ ಹೊರಟಿದ್ದೀನಿ ಇವಾಗ. ಓಕೆ ಓಕೆ, ಹಾಂ, ಇದು ಚೆನ್ನಾಗಿದೆ ನೋಡು. ಆಮೇಲೆ ಇನ್ನೊಂದು ಯಾವುದಂದರೆ ಇದು ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಚೆನ್ನಾಗಿದೆ. ಸೊ ಯಾವ್ದು ಬೇಕು ಅಂತ ನೋಡಿ ಹೇಳು. ಇದು ಕೂಡ ಚೆನ್ನಾಗಿದೆ. ಇದೆಲ್ಲದಕ್ಕೂ ಫಿಕ್ಸ್ಡ್ ಪ್ರೈಸ್ ಇದೆ, ಅಲ್ಲಿರೋದಕ್ಕೆ 50% ಇದೆ. ಗೈಸ್, ನನ್ನ ಶಾಪಿಂಗ್ ಆಯಿತು. ಇವಾಗ ವಾಪಸ್ ಮನೆಗೆ ಹೊರಟಿದ್ದೀನಿ. ತಗೊಂಡೆ, ಬಟ್ ಯಾವುದು ಅಂತ ಹೇಳಿ ಅವ್ನ birthday ದಿನ ತೋರಿಸ್ತೀನಿ, ಓಕೆನಾ? ಇವಾಗ ಟೈಮ್ ಬಂದು 5 ಗಂಟೆ. ಸೊ ನನ್ನ ಮನೆ ರೀಚ್ ಆಗಿರೋದು 5 ಗಂಟೆ. ಆಫೀಸ್ಗೆ ಹೋದೆ, ಅಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡೆ, ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಹೋದೆ. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದೆ. ಇವತ್ತಿನ ವ್ಲಾಗ್ ಇಷ್ಟ ಗೈಸ್, ಇನ್ನೇನಿಲ್ಲ. ಪುಟಾಣಿ ವ್ಲಾಗ್ ಇದು. ಆಫೀಸ್ಗೆ ಹೋಗಿದ್ದು, ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದು. ಅದಾದಮೇಲೆ ನನ್ನ ತಮ್ಮನ birthday ಇದೆ. ಸೊ Jan 8. ನನಗೆ ಗೊತ್ತಿಲ್ಲ ಈ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೆ ಅಂತೇಳಿ. ನಿಮಗೆ ಗೊತ್ತಾ, ಇನ್ನೂ ತುಂಬ ಹಳೆ ವಿಡಿಯೋಗಳೇ ಸುಮಾರಿದೆ ನಾನು ಅಪ್ಲೋಡ್ ಮಾಡೋಕ್ಕೆ. ಸೊ ಎಲ್ಲ ಮಾಡಿಕೊಂಡು ನಿಮಗೆ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಇವತ್ತಿನ ವ್ಲಾಗ್ ಇಷ್ಟ. Thank you so much, have a nice day, bye. ಮತ್ತೆ ಸಿಗೋಣ ನಾಳೆನ ವ್ಲಾಗಲ್ಲಿ. ನನಗೆ ಹುಷಾರಿಲ್ಲ ಗೈಸ್, ಅದಕ್ಕೆ ನಾನು ಸ್ವಲ್ಪ ಡೇ ಲೇಟ್ ಮಾಡ್ತಿದ್ದೀನಿ. ಇಲ್ಲಾಂದರೆ ಪಟ್ಪಟ ಅಂತ ಹೇಳಿ ಎವ್ರಿ ಡೇ ಅಪ್ಡೇಟ್ ಮಾಡ್ತಾ ಇದ್ದೆ. ಇವಾಗ ಸ್ವಲ್ಪ ಡಿಲೇ ಆಗುತ್ತೆ, ಕ್ಷಮೆ ಇರಲಿ. ಬಟ್ ವ್ಲಾಗ್ಸ್ ನೋಡೋದು ಮಾತ್ರ ಸ್ಟಾಪ್ ಮಾಡಬೇಡಿ, ಓಕೆನಾ? ಬಾಯ್ ಬಾಯ್, ಮತ್ತೆ ಸಿಗೋಣ.